ಎಲ್ರಿಗೂ ನಮಸ್ತೆ, ನಾನು ನವೀನ ಸೊಕ್ಕೆಯಿಂದ. ಇವತ್ತು ಗ್ರಾಮ ಪಂಚಾಯತಿಗೆ ಬಂದಿರೋಂಥ ಉದ್ದೇಶ ನಿಮಗೆ ಒಂದಿಷ್ಟು ಮಾಹಿತಿ ತಿಳಿಸ್ಬೇಕು ಗ್ರಾಮಸ್ಥರಿಗೆ, ಅದನ್ನು ತಿಳಿಸ್ತೀನಿ ಬನ್ನಿ. ಇಲ್ಲಿ ಯಾವ ರೀತಿ ನಿಮ್ಮ ಅಕೌಂಟ್ಸಲ್ಲಿ ಎಷ್ಟೆಷ್ಟು ದುಡ್ಡಿರುತ್ತೆ ಏನು ಅಂತ ಅದನ್ನು ಎಕ್ಸ್ಪ್ಲೇನ್ ಮಾಡ್ತಾರೆ. ಅದಕ್ಕೂ ಮುಂಚೆ ಇದು ಪಾಸ್ ಶೀಟ್ ಅಂತೇಳಿ ನಿಮ್ಮ ಅಕೌಂಟ್ಸಲ್ಲಿ ದುಡ್ಡಿನ ಯಾವ್ಯಾವ ರೀತಿ ಬರುತ್ತೆ ಅಂತೇಳಿ ಯೋಜನೆ ಹೆಸರುಗಳಿದ್ದಾವೆ. ವರ್ಗ ಒಂದು ಅಂತ ಏನು ನೀವು ಕಂದಾಯ ಕಟ್ತಿರಲ್ಲ ಅದು, ಶಾಸನಬದ್ಧ ಅನುದಾನಗಳು. ಈಗ ಆ್ಯಕ್ಚುಲಿ ಇದು ಹದಿನೈದನೇ ಹಣಕಾಸು ಆಯೋಗ ಇರೋದು, ಹದಿನೈದನೇ ಹಣಕಾಸು ಆಯೋಗದ್ದು ಇದು ಖಾತೆಗಳ ಲೀಸ್ಟು. ಈ ಈ ರೀತಿ ಕುಡಿಯೋ ನೀರಿಂದು, ಎಸ್ಕ್ರೋ, ಕರೆಂಟ್ ಬಿಲ್ಲಿಂದು, twenty five percent S C S T ಅನುದಾನದ್ದು, ಸಿಬ್ಬಂದಿ ವೇತನ ಖಾತೆ, ಸೆಸ್ ಖಾತೆ, ಈ ಥರ ಈ ಈ ರೀತಿ ಖಾತೆಗಳಿರ್ತವೆ. ಈ ಅಕೌಂಟ್ಸಲ್ಲಿ ಎಷ್ಟು ಅಮೌಂಟ್ ಈಗ ನಿಮಗೆ ಈಗ ಆ್ಯಕ್ಚುಲಿ ಇದೆ ಅನ್ನೋದನ್ನು ನಾನು ರೆಡಿ ಇದೆ, ಅದನ್ನು ತೋರಿಸ್ತೀನಿ ಹಂಗೆ. ಈ ರೀತಿ ಅಮೌಂಟ್ ಇದೆ ಅಂದರೆ ಈ ವರ್ಗ ಒಂದಕ್ಕೆ ನಮಗೆ ಅಮೃತ ಗ್ರಾಮ ಪಂಚಾಯತಿಯಿಂದ ಏನು ಇಪ್ಪತ್ತೈದು ಲಕ್ಷ ಬಂದಿತ್ತಲ್ಲ, ಆ ಯೋಜನೆಯ ದುಡ್ಡು ಕೂಡ ಇದೆ. ಅದರಲ್ಲಿ ಉಳಿದಂತೆ ಖರ್ಚಾಗಿ ಇಷ್ಟು ಅಮೌಂಟ್ ಈಗಿದೆ. ಹದಿನೈದು ಹಣಕಾಸು ಆಯೋಗ ಆಯೋಗ ಏನಿದೆ ಅದರಲ್ಲಿ ಕಾಮಗಾರಿಗಳು ಕೆಲವೊಂದು ಸೇರಿಸಿರೋದು, ಇನ್ನು ಮಾಡಬೇಕಾಗಿರೋದು ಇಪ್ಪತ್ತೆರಡನೇ ಸಾಲಿಂದ ಉಳಿದಿರೋಂಥ ಕಾಮಗಾರಿಗಳಿದ್ದಾವೆ. ಎಸ್ಕ್ರೋ ಅಮೌಂಟಲ್ಲಿ ಇಲ್ಲೇನಾಗುತ್ತೆ ಅಂದರೆ ಸೊಕ್ಕೆದು ಪವರ್ ಬಿಲ್ಲು ಮತ್ತು ಲೈಟಿಂಗ್ ಬಿಲ್ಲು ಇದು ಬಂದು ಮೂರು ಲಕ್ಷದ ಮೂವತ್ತೇಳು ಸಾವಿರ. ಈ ಥರ ಎಲ್ಲ ಬೇರೆ ಕಲ್ಶೆಟ್ಟಳ್ಳಿ, ಕರಡಿಪುರ, ರಂಗಾಪುರ ಎಲ್ಲದನ್ನು ಕೂಡ ನಾವು ತೆಗೆದು ನೋಡಿದಾಗ ಟೋಟಲ್ ಈಗ ಒಂಬತ್ತು ಲಕ್ಷದವರೆಗೂ ಇನ್ನೂ ಬ್ಯಾಲೆನ್ಸ್ ಇದೆ ನಮ್ಮದು. ಒಂದು ಲಕ್ಷ ಮೊನ್ನೆ ದಂಡ ಹಾಕಿದ್ದಾರೆ ಅಂದರೆ ಡೈರೆಕ್ಟ್ ಕರೆಂಟು ಉರಿಸ್ತೀವಿ ನಾವು ಹೇಗೆ ಬೀದಿ ದೀಪದ್ದು ಅಂತ. ಅದೇ ರೀತಿ ಅವೆಲ್ಲ ನೋಡ್ಕೊಂಡ್ರೆ ಇನ್ನೂ ಒಂಬತ್ತು ಲಕ್ಷ. ಈಗ ಈ ಸತಿ ಅರವತ್ತೈದು ಸಾವಿರದ ಮುನ್ನೂರು ರೂಪಾಯಿ ಈಗ ಮೊನ್ನೆ ಈ ತಿಂಗಳಲ್ಲಿ ಡೆಬಿಟ್ ಕ್ರೆಡಿಟ್ ಆಗಿರೋದು, ಅದರಲ್ಲೆಲ್ಲ ಮೈನಸ್ ಮಾಡಿದ್ರೆ ಇನ್ನೂ ಇಷ್ಟು ಬಾಕಿ ಇದೆ. ಮತ್ತು ಸ್ವಚ್ಛ ಭಾರತ್ ಮಿಷನ್ನು ಸಿಬ್ಬಂದಿ ಖಾತೆ ಅಂದರೆ ಇಲ್ಲಿನ ಸಿಬ್ಬಂದಿ ಖಾತೆದು ಅಂದರೆ ಈ ಖಾತೆಗಳು ಜನಗಳಿಗೆ ಕೆಲಸ ಮಾಡೋದಕ್ಕೆ. ಮತ್ತು ಇಪ್ಪತ್ತೈದನೇ ಇಪ್ಪತ್ತೈದು percent S C S T ಅನುದಾನದ ಖಾತೆ, ಇದರಲ್ಲಿ ಈಗ ಆ್ಯಕ್ಚುಲಿ ವಿದ್ಯಾರ್ಥಿಗಳಿಗೆ ಒಂದು ಅರುವತ್ತು ಜನ ವಿದ್ಯಾರ್ಥಿಗಳಿಗೆ ಸಾವಿರ ರೂಪಾಯಿ ತಲಾ ಕೊಟ್ಟು ಮತ್ತು ಟೇಬಲ್ ಕೊಟ್ಟು ತೊಂಬತ್ತು ಸಾವಿರ ಅರವತ್ತು ಸಾವಿರ ಕಳೆದ್ರೆ ಇನ್ನೊಂದು ಒಂದು ಲಕ್ಷದ ಚಿಲ್ಲರೆ ಅಮೌಂಟ್ ಮತ್ತೆ ಉಳಿಬೋದು. ಮತ್ತು ಸೆಸ್ ಖಾತೆ, ಈ ಖಾತೆಗಳಲ್ಲಿ ಇಷ್ಟಿದೆ. ಈ ಥರ ಈ ಥರ ಖಾತೆಗಳಲ್ಲಿ ಇಷ್ಟಿಷ್ಟು ಅಮೌಂಟ್ ಉಳಿದಿದೆ ಅಂತ. ಮತ್ತು ಮೇಜರಾಗಿ ಇನ್ನೊಂದು ವಿಷಯ ನಿಮಗೆ, ಇದು ನನ್ನ ಫೋಟೋನ ಸಮೇತ ನಿಮಗೆ ಹಾಕ್ತೀನಿ. ಇಲ್ಲಿ ಒಂದಿಷ್ಟು ಮಾಹಿತಿ ನೋಡಿ ಈ ಥರ ಇದೆಯಲ್ಲ ಅಣ್ಣ, ಇದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀರಾ ನೀವೇ ಒಂಚೂರು? ಇವ್ರು ನಮ್ಮ ಸಿಬ್ಬಂದಿ ವರ್ಗದವರು ವಿವೇಕ್ ಅಂತೇಳಿ.
ಹಾಂ,
ಆ್ಯಕ್ಚುಲಿ ನಾವು ಕಂದಾಯ ಕಟ್ತೀವಲ್ಲ, ಅದನ್ನ ಹೇಗೆ ಮೇಂಟೈನ್ ಮಾಡ್ತಿದ್ದಾರೆ ನೋಡ್ರಿ. ನಿಮ್ಮದು ಇಷ್ಟೆಲ್ಲ ಕೆಲಸನೂ ಕೂಡ ಆ್ಯಕ್ಚುಲಿ ಅಣ್ಣ ನಿಮ್ಮ ಪೋಸ್ಟ್ ಬಂದು attender post, but ಇದನ್ನೆಲ್ಲ ಹೆಚ್ಚುವರಿಯಾಗಿ ಅವ್ರು ಕೆಲಸ ಮಾಡ್ತಿದ್ದಾರೆ.
attend
ಇಲ್ಲಿಗೆ ಅಟೆಂಡರ್ ಪೋಸ್ಟು ಮತ್ತೆ ಅಣ್ಣ ಇನ್ನು ಬಾಕಿ
ಬಿಲ್ ಕಲೆಕ್ಟರ್
ಬಿಲ್ ಕಲೆಕ್ಟ್ರು,
ಅಕೌಂಟೆಂಟು ಮತ್ತು ಸೆಕ್ರೆಟ್ರಿ, ಕಾರ್ಯದರ್ಶಿ.
ಹಾಂ ಸೆಕ್ರೆಟರಿ, ಕಾರ್ಯದರ್ಶಿ, ಇಷ್ಟು ಪೋಸ್ಟ್ಗಳು ಪ್ರಾಬ್ಲಮ್ ಇದೆ. ಇದನ್ನು ನಾವು ಸರ್ಕಾರದ ಗಮನಕ್ಕೆ ತರಬೇಕು. ಅಣ್ಣ ಇದನ್ನು ಚೂರು ಹೇಳ್ರಿ ಯಾವ ರೀತಿ ಅಂತ ಜನಗಳಿಗೆ ಅರ್ಥ ಆಗಂಗೆ. ನೀವು ಇದನ್ನ ಈಗ ಈಗ ಮಾಡಿದಿರಲ್ಲ ಈ ಥರ ಬಿಲ್ ಎಲ್ಲನಾ?
ಈಗ ನಾವು ಈ ಮನೆ ಕಂದಾಯ ಮತ್ತು ನಿವೇಶನ ಕಂದಾಯ, ನೀರಿನ ಕಂದಾಯ, ಕಟ್ಸ್ಕೊಂಡ್ ಬರ್ತೀವಿ.
ಹಾಂ ಹ್ಞೂ ಹ್ಮ್
ಆವಾಗ ನಾವು ಸರ್ಕಾರ ಸರ್ಕಾರಕ್ಕೆ ಅಂದರೆ ನಮ್ಮ ಗ್ರಾಮ ಪಂಚಾಯತಿ ಅಕೌಂಟಲ್ಲಿ ಆರೋಗ್ಯ ಕರ, ಗ್ರಂಥಾಲಯ ಕರ, ಭಿಕ್ಷುಕ ಕರ ಮತ್ತು ಸೆಸ್ ಖಾತೆ ಟ್ವೆಂಟಿ ಫೈವ್ ಪರ್ಸೆಂಟು ಇವಕ್ಕೆಲ್ಲ ಡಿವೈಡ್ ಮಾಡಬೇಕು.
ಹ್ಮ್ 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 ಅಂದ್ರೆ ಈಗ ಈಗ ಏನ್ ಹೇಳಿದ್ನಲ್ಲ, ಈ ಖಾತೆಗಳಿಗೆ ಹೇಗೆ ಅಕೌಂಟ್ ಹೋಗುತ್ತೆ?
ಅವಕ್ಕೆಲ್ಲ ಡಿವೈಡ್ ಮಾಡಬೇಕು.
ಹಾ, ಅಂದ್ರೆ ಈಗ ಒಂದ್ ಮನೆ ಕಂದಾಯ ಕಟ್ಟಿದಾಗ ಅದನ್ನ ಹೆಂಗೆ ಮೂವತ್ತು ಬೈ ಇಪ್ಪತ್ತು ಅದರ ಚದರದ ಲೆಕ್ಕ ಹಾಕಿ ಅಂತೀರಾ ಅಥವಾ ಹಳೆ ಮನೆ ಈ ತರ ಆರ್ಸ್?
ಅಂದರೆ ಈಗ ಒಂದು ಮನೆ ಕಂದಾಯ ಒಂದು ನೂರು ರೂಪಾಯಿ ಕಟ್ಟಿದ್ರೆ ಅಂದರೆ ಅದರಲ್ಲಿ ಇಲ್ಲ ಇಲ್ಲ ಈಗ ಆನ್ಲೈನಲ್ಲಿ ಅದು ಒಂದು ಫಾರ್ಮುಲಾ ಇದೆ.
ಹಾ
ಅದರಲ್ಲಿ ನಾವು ಹಾಕಿದರೆ, ಅದು ಚದರಡಿ ಹಾಕಿದರೆ, ಅವ್ರದ್ದು ಮನೆ ಎಷ್ಟು ಸವಕಳಿ ಆಗಿದೆ ಅದನ್ನೆಲ್ಲ ಇಯರ್ ಹಾಕಿದರೆ ಅದೆಲ್ಲ ಅದೇ ತಗೊಂಡು ನಮಗೊಂದು ಬರುತ್ತೆ.
ಹಾ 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 ಹ್ಮ್
ಈಗ ಒಬ್ಬರು ಒಂದು ಮೂವತ್ತು ನಲವತ್ತು ಸೈಟ್ ಇತ್ತು ಅಂದರೆ ಅವರಿಗೆ ಒಂದು ಈಗ ನೂರು ರೂಪಾಯಿ ಅವ್ರು ಕಟ್ಟಿದ್ದಾರೆ ಅಂದರೆ ಅವರಲ್ಲಿ ನಾವು ಮನೆ ಮತ್ತು ನಿವೇಶನ ಮತ್ತು ಸೆಸ್ಸು ದಂಡ ಅಂತ ಸಪ್ರೇಟ್ ಸಪ್ರೇಟ್ ಮಾಡ್ಕೊಂಡು, ಮತ್ತು ನೀರಿಂದು ಮತ್ತು ಬೀದಿ ದೀಪ ಇತರೆ ಏನಾದ್ರು ಸಪ್ರೇಟ್ ಮಾಡ್ಕೊಂಡು ಅದರಲ್ಲಿ ಟ್ವೆಂಟಿ ಫೋರ್ ಪರ್ಸೆಂಟು ಸೆಸ್ ಖಾತೆ ಸೆಸ್ ಖಾತೆ ತೆಗಿಬೇಕು.
ಹ್ಮ್ ಹ್ಮ್ ಸೆಸ್ ಎಲ್ಲ ಸಪ್ರೇಟ್ ಇಲ್ಲೇ ಮಾಡ್ತಾ ಇದ್ದೀರಾ ನೀವು? ಹ್ಮ್ ಸಪ್ರೇಟ್ ಮಾಡ್ತೀರಾ?
ಟ್ವೆಂಟಿ ಫೋರ್ ಪರ್ಸೆಂಟ್
ಉದಾಹರಣೆ ಅಣ್ಣ, ಈ ಡೇಟಲ್ಲಿ ಒಂದು ಏಳರಿಂದ ಇದರಲ್ಲಿ ನಮ್ದು ಎರಡು ಲಕ್ಷದ ನಲವತ್ತು ಸಾವಿರ ಆಗಿತ್ತು ಅಂದ್ರೆ ಅದರಲ್ಲಿ ವರ್ಗ ಒಂದಕ್ಕೆ ಒಂದು ಲಕ್ಷದ ಎಂಬತ್ತೊಂಬತ್ತು ಸಾವಿರ ಹೋಯ್ತು ಇರುತ್ತೆ.
ಎರಡು ಲಕ್ಷದ ನಲವತ್ತು ಸಾವಿರದ ಎಪ್ಪತ್ತೇಳು ರೂಪಾಯಿ ವಸೂಲಿಯಾಗಿದೆ. ವರ್ಗ ಒಂದಕ್ಕೆ ಒಂದು ಒಂದು ಸ್ವಂತ ನಿಧಿ, ಪಂಚಾಯತಿ ಸ್ವಂತ ನಿಧಿ.
ಅಂದ್ರೆ ನಾವು ಪಂಚಾಯತಿಯವ್ರು ಬಳಸೋಂಥ ಅಮೌಂಟ್ ಅದು ಸ್ವಂತ. ಇನ್ನು ಸೆಸ್ಸು ಇದನ್ನು ಕೂಡ ಬಳಸ್ಬೋದು.
ಆಮೇಲೆ ಸೆಸ್ ಅಂತ ಸೆಸ್ ಹಾಂ ಇದರಲ್ಲಿ ಆರೋಗ್ಯಕರ ಮತ್ತು ಭಿಕ್ಷುಕರ ಎರಡಕ್ಕೂ ಸೇರಿಸಿ ಅದರಲ್ಲಿ ಬರುತ್ತೆ.
ಅದು ಅಂಗನವಾಡಿಗ, ಅದು ಶಾಲೆ ಅಂಗನ್ ಹ್ಮ್ ಹ್ಮ್
ಆಮೇಲೆ twenty five percent S C S T ಖಾತೆ ಅಂತ ಇರುತ್ತೆ.
ಹ್ಮ್
ಅದಕ್ಕೆ ಮೂವತ್ತ್ಮೂರು ಸಾವಿರದ ನಾನ್ನೂರ ಎಂಬತ್ತೆಂಟು ರೂಪಾಯಿ ಹಾಕಬೇಕು.
ಹ್ಮ್
ಆಮೇಲೆ ಗ್ರಂಥಾಲಯ ಕರ, ಗ್ರಂಥಾಲಯಕ್ಕೆ ಸಂಬಂಧಪಟ್ಟಂಗೆ ಈ ರೀತಿ ನಾಲ್ಕು ಡಿವೈಡ್ ಆಗಿ ಮಾಡಿ ಕಟ್ಟಬೇಕು, ಆಯಾ ಅಕೌಂಟಿಗೆ ಕಟ್ಟಬೇಕು.
ಅಂದ್ರೆ ಜನ ಕಟ್ಟಿದ ದುಡ್ಡನ್ನ ಈ ರೀತಿ ವರ್ಗೀಕರಣ ಮಾಡಿ ಹೋಗುತ್ತೆ. ಹಾ, ಸರ್ಕಾರಕ್ಕೆ ಈಗ ಇದ್ರಲ್ಲಿ ಆಲ್ಮೋಸ್ಟ್ ಅಲ್ಲಿ ಈಗ ಒಂದ್ ಎರಡು ನಲ್ವತ್ತರಲ್ಲಿ ಒಂದ್ ಎಷ್ಟು ಹೋದಂಗೆ ಆಯ್ತಣ್ಣ ಅದು ಒಂದು ಅಂದಾಜು?
ಸರ್ಕಾರಕ್ಕೆ ಅಂತಲ್ಲ, ಇದನ್ನು ಪಂಚಾಯತಲ್ಲೇ ಉಪಯೋಗಿಸ್ತಾರೆ ಮತ್ತು ಸರ್ಕಾರಕ್ಕೆ ಕಟ್ಟಬೇಕು.
ಹ್ಮ್ ಈಗ ಆರೋಗ್ಯಕರ ಇದು ಹತ್ತು ಸಾವಿರದ ಏಳ್ನೂರ ಇಪ್ಪತ್ನಾಲ್ಕು ಇದೆಯಲ್ಲ, ಅದು ಎಲ್ಲಿಗೆ ಹೋಗಿ ಮುಟ್ಟುತ್ತದು?
ಇದರಲ್ಲಿ ಒಂದು ಎಂಬತ್ತು ಹಾಂ ಅದು ನಾವಿಲ್ಲಿ ಏನಾರ ಆರೋಗ್ಯ ಸಂಬಂಧಪಟ್ಟಿದ್ದು ಏನೇನು ಬೇಕೋ, ಈಗ ಆರೋಗ್ಯ ಶಿಬಿರ ಮಾಡ್ತಾರೆ, ಅದಕ್ಕೆಲ್ಲ ಬಳಸೋಕ್ಕೆ ಹಾಂ ಸೆಸ್ ಖಾತೆಯಲ್ಲೇ ಇರುತ್ತೆ.
ಹ್ಮ್ ಹ್ಮ್ ಅದು ಯಾವ ಖಾತೆಯಲ್ಲಿ? ಸೆಸ್ ಖಾತೆಯಲ್ಲಿ ಇರುತ್ತಾ? ಹಾ,
ಆರೋಗ್ಯಕರ ಮತ್ತು ಭಿಕ್ಷುಕರ ಕರ ಸೆಸ್ ಖಾತೆಯಲ್ಲೇ ಇರುತ್ತೆ,
ಅಂದ್ರೆ ಸರ್ಕಾರಕ್ಕೆ ಅಂತ ಇದು ಯಾವುದೇ ರೀತಿ ಡೈರೆಕ್ಟ್ ಹೋಗಲ್ಲ, ಈಗ ಆ ಖಾತೆಯಲ್ಲಿ ಉಳಿಯುತ್ತೆ ಅಷ್ಟೇ.
ಹೋಗಲ್ಲ, ಉಳಿಯುತ್ತೆ.
ಹಾ,
ಅದನ್ನು ಆ ಹೆಡ್ಡಲ್ಲೇ ಆ ಇದಕ್ಕೆ ಕಟ್ಟಬೇಕು.
ವಿಭಾಗದಲ್ಲಿ. ಓಕೆ ಓಕೆ ಅಂದ್ರೆ ಈ ಈ ರೀತಿ ಮಾಡೋದಕ್ಕೆ ಈಗ ಇಲ್ಲಿ ಆಕ್ಚುಲಿ ನಮಗೆ ಬೇಕಾಗಿರೋಂಥ ಬಿಲ್ ಕಲೆಕ್ಟರ್ ಇಲ್ಲ, ಮತ್ತೆ ಸಂಬಂಧಪಟ್ಟಂತ ಅಧಿಕಾರಿಗಳು ಇಲ್ಲ.
ಹ್ಞೂ.
ಅದಿಷ್ಟನ್ನು ಕೂಡ ಈಗ ಇವರೇ ವರ್ಕ್ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಮಾಹಿತಿನ ನಿಮಗೆ ತಿಳಿಸಿರೋದು. ಅಂದ್ರೆ ನಮಗೆ ಇನ್ನೂ thanks ಅಣ್ಣ. ಈ ಟೆಕ್ನಿಕಲಿ ಪ್ರಾಬ್ಲಮ್ ಎಷ್ಟಿದೆ ಅನ್ನೋದನ್ನ ಒಂದು ಪಂಚಾಯತಿ ಅಭಿವೃದ್ಧಿ ಆಗೋದಕ್ಕೆ ಬೇಕಾದಂತ ಈ ವಿಷಯಗಳು ಏನೇನಿದಾವೆ, ನಾವೆಲ್ಲರೂ ಕೂಡ ಕಂದಾಯ ಕಟ್ಟೋದು. ಈಗ ಆಕ್ಚುಲಿ ನಮ್ದು ಪಂಚಾಯತಿಯಿಂದನ ಕಂದಾಯ ಕಟ್ಟಬೇಕು, ಇನ್ನೇನೋ ಮಾಡಬೇಕು. ಆ ಕಂದಾಯ ಕಟ್ಟಂತ ಸಂದರ್ಭದಲ್ಲಿ ಏನೇನೆಲ್ಲ ಪ್ರಾಬ್ಲಮ್ಗಳಾಗಿದಾವೆ, ಆ ನಾವ್ ಯಾಕೆ ಕಂದಾಯ ಕಟ್ತಿಲ್ಲ, ಅಭಿವೃದ್ಧಿ ಯಾಕೆ ಆಗ್ತಿಲ್ಲ, ಈ ರೀತಿ ವಿಷಯಗಳು ಬಂದಾಗ ಇಲ್ಲಿ ಸ್ಟಾಫ್ ಇಲ್ಲ ನಮಗೆ, ಒಂದು ನಾಲ್ಕೈದು ಜನ ಸ್ಟಾಫ್ ಬೇಕು. ಪಾಪ ಇವರು ಅಟೆಂಡರ್ ಕೆಲಸ ಮಾಡೋದ್ ಬಿಟ್ಟು ಈಗ ಇಷ್ಟು ಕೆಲಸ ಮಾಡ್ತಿದ್ದಾರೆ, ಒತ್ತಡದಲ್ಲೇ ಮಾಡ್ತಿದ್ದಾರೆ. ಅದು ನಿಮಗೆ ಯಾಕೆ ತಿಳಿಸ್ತೆ ಅಂದ್ರೆ, ನಮ್ಮ ಅಕೌಂಟ್ಸ್ ಅಲ್ಲಿ ಎಷ್ಟು ದುಡ್ಡಿದೆ, ಏನಿದೆ, ಏನಾಗ್ತಾ ಇದೆ ಗ್ರಾಮ ಪಂಚಾಯತಿಯಲ್ಲಿ. ಈಗ ನಾನು ಹೇಳಿದೆ ಒಂದು ಒಂದೂವರೆ ಕೋಟಿಯಷ್ಟು ಅನುದಾನ ಬಂದಿದೆ ಅಂತ. ಆ ಅನುದಾನ ಹೇಗೆ ಹೋಗ್ತಾ ಇದೆ, ಹೇಗೆ ಮ್ಯಾನೇಜ್ ಆಗುತ್ತೆ, ಈ ಎಲ್ಲಾ ಜ್ಞಾನನೂ ಕೂಡ ನಮಗೆ ತಿಳಿತಾ ಹೋದ್ರೆ ಸಾರ್ವಜನಿಕರಾದ ನೀವುಗಳು ಇನ್ವಾಲ್ವ್ ಆಗ್ತೀರಾ. ಇನ್ವಾಲ್ವ್ ಆಗಿ ಆ, ಈಗ ಆಕ್ಚುಲಿ ನಾಳೆ ನನಗೆ ಜನರಲ್ ಬಾಡಿ ಮೀಟಿಂಗ್ ಇದೆ, ಅದರಲ್ಲಿ ಯಾವ್ಯಾವ್ದ್ರ ಬಗ್ಗೆ ವಿಷಯಗಳ ಬಗ್ಗೆ ನೋಡಬೇಕು ಅಂತಿದೆ. ಅದಕ್ಕೆ ನಾನು ಒಂದಿನ ಮುಂಚೆ ಇದನ್ನ ನೋಡ್ಕೊಂಡು ಅಲ್ಲಿ ಏನು ಚರ್ಚೆ ಮಾಡ್ಬೋದು ಅನ್ನೋ ವಿಷಯವಾಗಿ ಗಮನ ಹರಿಸಿದಾಗ ಇಷ್ಟು ವಿಷಯ ಬಂತು. ಅದಕ್ಕೆ ಸಂಬಂಧಪಟ್ಟಂತೆ ಸಣ್ಣದಾಗಿ ಒಂದು ನೋಟ್ ಮಾಡ್ಕೊಂಡು ನಿಮ್ಮ ಹತ್ರ ಇದನ್ನ ತಿಳಿಸಿದ್ದೀನಿ. ಅಂದ್ರೆ ನಿಮ್ಮ ಕರ್ತವ್ಯ ಏನು ಅಂದ್ರೆ, ಇಲ್ಲಿ ಚುನಾವಣೆಗಳು ನಡೀತವೆ, ಆಗ್ತದೆ, ಹೋಗ್ತದೆ. ಗ್ರಾಮ ಪಂಚಾಯಿತಿ ಅನ್ನೋ ವಿಷಯದಲ್ಲಿ ಇಷ್ಟೆಲ್ಲ ಇದೆ. ನೀವು ಭಾಗಿಯಾದ್ರೆ ಇಡೀ ಊರು ಅಭಿವೃದ್ಧಿ ಆಗುತ್ತೆ. ಮತ್ತೆ ನಮಗೆ ಬೇಕಾದಂಥ ಮೇನ್ ಸ್ಟಾಫಿನ ಪ್ರಾಬ್ಲಮ್ ಏನಿದೆ ಅದನ್ನೆಲ್ಲ ರೆಡಿ ಮಾಡ್ಕೊಳೋದಕ್ಕೆ ಮುಂದಿನ ದಿನಗಳಲ್ಲಿ ನಾವೇನು ಕೆಲಸ ಮಾಡಬೇಕು ಅದನ್ನ ಮಾಡ್ತೀವಿ ಅಂತ ಹೇಳ್ತೀನಿ. ಓಕೆ, ಇದು ನಿನ್ನೆ ನಿಮಗೆ ತೋರಿಸಿದ್ದೆ, ಇದು ಅರಿವು ಕೇಂದ್ರ ಗ್ರಂಥಾಲಯ. ಅಕ್ಕ ಆ, ಓದ್ತಾ ಇದ್ದಾರೆ. ಹಾಂ, ಇವರು ರವಿ ಅಣ್ಣ ಅಂತಾರೆ. ಅಕ್ಕ, ನಿಮ್ಮದು ಇಂಟರ್ವ್ಯೂ ಆಗಿದೆ ಆ್ಯಕ್ಚುಲಿ. ರವಿ ಅಣ್ಣ, ನೀವು ಇಲ್ಲಿ ಯಾ- ಏನ್ ಪೋಸ್ಟಾಗಿ ಕೆಲಸ ಮಾಡ್ತಾ ಇದ್ದೀರಾ?
ಅಂಗವಿಕಲರ ಪುನರ್ವಸತಿ ಕಾರ್ಯಕರ್ತರಾಗಿ.
ಅಂಗವಿಕಲರ ಪುನರ್ವಸತಿ ಕಾರ್ಯಕರ್ತರು. ಹಾ, ನೀವು ಮೇಜರ್ ಆಗಿ ಈಗ ಅಂಗವಿಕಲರನ್ನ ಗುರುತಿಸ್ತಾ ಇದ್ದೀರಲ್ವಾ?
ಹೌದು ಸರ್.
ಗುರುತಿಸಿ ಅವ್ರಿಗೆ ಸಿ- ಸಲ್ಲಬೇಕಾದ ವಿಷಯಗಳನ್ನೆಲ್ಲ ಸಲ್ಲಿಸ್ತಾ ಇದ್ದೀರಾ?
ಹ್ಞೂ, ಎಲ್ಲ ಅವರಿಗೆ.
ಆ, ಆ, ಈ ತರ ಅನುದಾನಗಳು, ಯೋಜನೆಗಳನ್ನ ಮಾಡ್ತಾ ಇದ್ದೀರಾ?
ಇದು ಇದು ಮಾಡ್ತಾರೆ ಎಲ್ಲ.
ಹಾ, okay, thank you. Video long ಆಗುತ್ತೆ. ಆ, ಮುಂದಿನ ದಿನಗಳಲ್ಲಿ ಇನ್ನೂ ಬೇರೆ ಬೇರೆ ವಿಷಯಗಳನ್ನ ನಾವು ತಿಳಿಸ್ತೀವಿ. ಧನ್ಯವಾದಗಳು.